ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನಿ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳೆಯ 14ನೇ ಶುಭ ದಿನದಂದು ತಿರುಪ್ಪಾವೆಯಲ್ಲಿ ಪೂರ್ವಾಚಾರ್ಯರ ಶ್ರೀ ನುಡಿಮುತ್ತುಗಳು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳನ್ನು ಹಂಚಿಕೊಳ್ಳಲು ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಭಾಗವತ ಕುಲಕೋಟಿಗೆ ಅನಂತಾನಂತ ಪ್ರಣಾಮಗಳೊಂದಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈ ಪಾಶುರದಲ್ಲಿ ಮಾರ್ಗಶಿರ ಮಾಸದ ಸ್ನಾನ ಮತ್ತು ವ್ರತಾಚರಣೆಗಾಗಿ ತಾನೇ ಎಲ್ಲರನ್ನೂ ಎಬ್ಬಿಸುವುದಾಗಿ ಹೇಳುತ್ತಾ ಚೆನ್ನಾಗಿ ನಿದ್ರಿಸುತ್ತಿರುವ ಮತ್ತೊಬ್ಬ ಸಖಿಯನ್ನು ಗೋದಾದೇವಿ ಮತ್ತು ಅವಳ ಜೊತೆಯಾಗಿ ಬಂದ ಇತರ ಗೋಪಿಯರೆಲ್ಲ ಸೇರಿ ಎಬ್ಬಿಸುತ್ತಿದ್ದಾರೆ. ಉಂಗಳ್ ಪುಳೈಕ್ಕಡೈ ಉತ್ತಮ ಅಧಿಕಾರಿಗಳಾದ ಗೋಪಿಯರು ಉಂಗಳ್ ಎಂಗಳ್ ಎಂದು ಅದಾಗಿ ಮಮ ನನ್ನದು, ತವ ನಿನ್ನದು ಎಂದು ಹೇಳಬಹುದೇ? ಇದು ದಾಸತ್ವದ ಸ್ವರೂಪಕ್ಕೆ ದೋಷವಾಗುವುದಿಲ್ಲವೇ ಎಂದರೆ ಶರೀರವೇ ಆತ್ಮ ಎನ್ನುವ ದೇಹಾತ್ಮಾಭಿಮಾನ ಭಾವದೊಂದಿಗೆ ಹೇಳುವ ಮಮ ಎನ್ನುವುದು ತ್ಯಾಜ್ಯವು ಹಾಗೂ ದೋಷವೆನಿಸಿಕೊಳ್ಳುವುದು. ಭಗವದ್ಭಾಗವತರನ್ನು ಆತ್ಮ ಸಂಬಂಧದಿಂದ ಮಮ ತವ ಎಂದು ಸಂಬೋಧಿಸುವುದು ಉದ್ದೇಶವು. ಅಚ್ಯುತಂ ಅಹಂ ತವಾಸ್ಮಿ ರಾಜ್ಯಂ ಚ ಅಹಂ ಚ ರಾಮಸ್ಯ ಇತ್ಯಾದಿಗಳಲ್ಲಿ ನಿಗರ್ವಿಗಳಾಗಿ ಹೇಳಲ್ಪಡುವ ಅಹಂ ಎನ್ನುವ ಮಮಕಾರವು ದೋಷವಾಗುವುದಿಲ್ಲ. ಆದರೆ ಸಾಮಾನ್ಯವಾಗಿ ಹೇಳಲ್ಪಡುವ ನಾನು, ನನ್ನದು ಅದಾಗಿ ಎಂಗಳ್ ಉಂಗಳ್ ಎನ್ನುವ ಮಾತುಗಳು ಆತ್ಮನಾಶಕ್ಕೆ ಕಾರಣವಾಗುತ್ತದೆ. ನೀರ್ ನುಮದು ಎಂಡ್ರಿವೈ ವೇರ್ಮುದಲ್ ಮಾಯ್ತು ಎನ್ನುವುದು ಆಳ್ವಾರರ ಉಪದೇಶ. ನಮಃ ನಾನು ನನಗಾಗಿ ಅಲ್ಲ, ಬೇರೆಯವರಿಗೂ ಅಲ್ಲ, ಭಗವಂತನಿಗೇ ಸೇರಿದವನು ಎನ್ನುವುದೇ ಆತ್ಮೋಜ್ಜೀವನಕ್ಕೆ ಕಾರಣವಾಗುವುದು. ಇದಕ್ಕೆ ಸಾಕ್ಷೀಭೂತರಾಗಿ ನಿಂತವರೇ ಲಕ್ಷ್ಮಣ ಭರತರು. ರಾಮನಿಂದ, ರಾಮನಿಗಾಗಿ, ರಾಮನಿಗೋಸ್ಕರವೇ ತಮ್ಮ ಜೀವಿತವನ್ನು ಮುಡುಪಾಗಿಟ್ಟವರು. ಅವರಂತೆಯೇ ಶ್ರೇಷ್ಠತಮ ಭಾಗವತೋತ್ತಮರ ಗೋಷ್ಠಿಗೆ ಸೇರಿದವರೇ ಈ ಗೋಪಿಯರು. ಹಾಗಾಗಿ ಇವರು ಉಂಗಳ್ ಎಂಗಳ್ ಎಂದು ಸಂಬೋಧಿಸಿ ಮಾತನಾಡುತ್ತಿರುವುದು ದೋಷವೆನಿಸಿಕೊಳ್ಳುವುದಿಲ್ಲ ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಉಂಗಳ್ ಪುಳೈಕ್ಕಡೈ ತೋಟತ್ತು ವಾವಿಯುಳ್ ಶೆಂಗಳನೀರ್ ವಾಯ್ ನೆಗಿರ್ದು ಆಂಬಲ್ ವಾಯ್ ಕೂಂಬಿನ ಕಾಣ್. ಕಮಲವು ಸೂರ್ಯನನ್ನು ಕಂಡರೆ ಅರಳುವುದು. ಕುಮುದಿನಿ ಅದಾಗಿ ನೈದಿಲೆ ಪುಷ್ಪವು ರಾತ್ರಿ ಚಂದ್ರನನ್ನು ಕಂಡು ಅರಳುವುದು. ಇವುಗಳಲ್ಲಿ ಕಮಲ ಪುಷ್ಪದ ವಿಕಾಸ ಮತ್ತು ಕುಮುದಿನಿ ಪುಷ್ಪದ ಸಂಕೋಚವನ್ನು ತಿಳಿಸುತ್ತಾ ರಾತ್ರಿಯು ಕರಗಿ ಸೂರ್ಯೋದಯವು ಚೆನ್ನಾಗಿ ಆಗಿದೆಯೆಂದು ಒಳಗಿರುವ ಗೋಪಿಗೆ ತಿಳಿಸುವುದಕ್ಕಾಗಿ ಉಂಗಳ್ ಪುಳೈಕ್ಕಡೈ ತೋಟತ್ತು ವಾವಿಯುಳ್ ಶೆಂಗಳನೀರ್ ವಾಯನಗಳ್ದು ಆಂಬಲ್ವಾಯ್ ಕೂಮಿನ ಕಾಣ್ ಎನ್ನುತ್ತಾಳೆ ಗೋದೆ.
ಎಲೆ ಗೋಪಿಯೇ, ನಿಮ್ಮ ಮನೆಯ ತೋಟದ ಕೊಳದಲ್ಲಿ ಕಮಲ ಪುಷ್ಪವು ಅರಳಿ ಕುಮುದಿನಿ ಪುಷ್ಪವು ಮುದುರಿಕೊಂಡಿರುವುದು. ಅದಾಗಿ ಸೂರ್ಯೋದಯವಾಗಿದೆ. ನೀ ಹೀಗೆ ಮಲಗಿರುವುದು ಸರಿಯೇ? ಒಳಗಿದ್ದ ಗೋಪಿ: ಸಖಿಯರೇ, ನಿಮ್ಮ ಕಣ್ಣುಗಳಿಂದ ಹೊರಟ ಕಾಂತಿಯನ್ನು ಸೂರ್ಯನ ಬೆಳಕೆಂದು ಭ್ರಮಿಸಿ ಕಮಲ ಅರಳಿದ್ದು ನೈದಿಲೆ ಮುಸುಟಿಕೊಂಡಿರಬೇಕು ಅಷ್ಟೇ ಎನ್ನುತ್ತಾಳೆ. ಮುಂದೆ ತಾನೇ ತನ್ನ ಕೊಠಡಿಯ ಕಿಟಕಿಯ ಮೂಲಕ ನೋಡಿ ತನ್ನ ಮನೆಯು ಪೂರ್ವಾಭಿಮುಖವಾಗಿರುವುದನ್ನು ಮರೆತು ಇನ್ನೂ ಸೂರ್ಯನ ಕಾಂತಿ ಚೆನ್ನಾಗಿ ಬಿದ್ದಿರಲಿಲ್ಲವಾಗಿ ಬೇರೆ ಏನಾದರೂ ಬೆಳಕಾಗಿರುವುದಕ್ಕೆ ಗುರುತಿದ್ದರೆ ಹೇಳಿ ಎಂದು ತನ್ನ ಸಖಿಯರಿಗೆ ಕೇಳುತ್ತಾಳೆ. ಅದಕ್ಕೆ ಗೋದೆ ಶೆಂಗಳ್ ಪುಡಿಕೋರೈ ವೆಣ್ಬಲ್ ತವರ್ತವರ್ ತಂಗಳ್ ತಿರುಕ್ಕೋಯಿಲ್ ಶೆಂಗಿಡುವಾನ್ ಪೋಹಿನ್ನಾರ್ ಎನ್ನುತ್ತಾಳೆ. ಕಾವಿ ಬಟ್ಟೆಯುಟ್ಟು ಶುಭ್ರ ದಂತಗಳನ್ನುಳ್ಳ ತಪಸ್ವಿಗಳು ಪೂಜೆಯ ಆರಂಭವಾದುದನ್ನು ಸೂಚಿಸುವುದಕ್ಕಾಗಿ ಕೈಗಳಲ್ಲಿ ಶಂಖವನ್ನು ಹಿಡಿದು ಊದಲು ಗುಡಿಗಳಿಗೆ ಹೋಗುತ್ತಿದ್ದಾರೆ. ಈಗಲಾದರೂ ಸೂರ್ಯೋದಯವಾಗಿದ್ದನ್ನು ತಿಳಿದು ಹೀಗೆ ಮಲಗಿರುವುದು ಸರಿಯೇನು ಎಂದು ಪ್ರಶ್ನಿಸುತ್ತಾಳೆ. ಈ ಸಾಲಿಗೆ ಹೊಂದುವಂತೆ ನಾವು ಪೂರ್ವಾಚಾರ್ಯರ ಶ್ರೀನುಡಿಮುತ್ತೊಂದನ್ನು ಕಾಣಬಹುದು. ಆಳற்ற புடியிலை புடவையை புரட்டி இரவெல்லாம் வெற்றிலை தின்னக் கிடந்து பிரம்மச்சரியமும் விரக்தியும் நோற்று பல்லை விளக்கி சபையார் பெரியவர்கள் கோமுற்றவர் தண்டம் கொள்வார் என்று ತಪೋವೇಷத்தை ಉடைಯವರಾನ ಶಿವಧ್ವಜரும் ಕೂಡ ಭಯಪಟ್ಟು ಉಣರ್ದು ತಂಗಳ್ ದೇವತೆகளை ಆರಾಧಿಕ್ಕುಮಾನ ಕಾಲಮಾಗಿವಿಟ್ಟದು ಎಂದು ಎಂಬಾರ್ ಹೇಳಿದ ಮಾತನ್ನು ಐತಿಹ್ಯವಾಗಿ ಉಲ್ಲೇಖಿಸಿ ತೋರಿಸಿದ್ದಾರೆ ವ್ಯಾಖ್ಯಾತ. ಈ ಸ್ಥಳದಲ್ಲಿ ತಾಮಸ ಪ್ರಕೃತಿಗಳನ್ನು ಹೇಳಲ್ಪಟ್ಟಿದೆ ಎನ್ನುವುದು ಎಂಬಾರಿನ ಅಭಿಪ್ರಾಯ. ಅದಾಗಿ ಸೂರ್ಯೋದಯವಾಗುವುದಕ್ಕೆ ಸೂಚಕವಾಗಿ ಕಾವಿ ವಸ್ತ್ರ ಧರಿಸಿದ ಸನ್ಯಾಸಿಗಳನ್ನು ಸ್ವಚ್ಛ ಬಿಳುಪಿನ ಹಲ್ಲುಗಳೊಂದಿಗೆ ಮುಂಜಾನೆ ತಮ್ಮ ತಮ್ಮ ದೇವಸ್ಥಾನಗಳಿಗೆ ಹೊರಡುತ್ತಾರೆ. ಆದರೆ ಈ ಸನ್ಯಾಸಿಗಳು ನಿಜವಾದ ಸನ್ಯಾಸಿಗಳಲ್ಲ. ರಾತ್ರಿಯೆಲ್ಲ ವೇಶ್ಯೆಯ ಮನೆಯಲ್ಲಿ ಕಳೆದು ಮುಂಜಾನೆ ಸನ್ಯಾಸಿ ವೇಷ ಧರಿಸುವ ವೇಷಧಾರಿಗಳು. ಇವರುಗಳೇ ಆಗಲೇ ಎದ್ದು ಹೊರಟಾಯಿತು, ಇನ್ನೂ ಈ ಗೋಪಿಕೆ ಏಳಲಿಲ್ಲವಲ್ಲ ಎನ್ನುವ ಎಂಬಾರ್ನ ಅಭಿಪ್ರಾಯ ಒಂದೆಡೆಯಾದರೆ, ಇನ್ನೊಂದು ಕಡೆ ಪೆರಿಯ ತಿರುಮಲೈ ನಂಬಿ ಬೇರೆ ರೀತಿಯಾದ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಅದಾಗಿ ಯದಹದೇವ ವಿರಜೇತ್ ತದಹದೇವ ಪ್ರವರ್ಜೇತ್, ಎಂದು ವೈರಾಗ್ಯವು ಹುಟ್ಟುತ್ತದೋ ಅಂದೇ ಸನ್ಯಾಸ ಸ್ವೀಕರಿಸಬೇಕು ಎನ್ನುವುದು ಜಾಬಲೋಪನಿಷದ್ ವಾಕ್ಯ. ಅದೇ ರೀತಿ ಪರಮಾತ್ಮನಿಯೋ ರಕ್ತೋ ವಿರಕ್ತೋ ಪರಮಾತ್ಮನಿ ಸರ್ವೇಷಣಾ ವಿನಿರ್ಮುಕ್ತೋ ಸಭೈಕ್ಷ್ಯಂ ಭೋಕ್ತುಮರ್ಹತಿ. ಯಾವೊಬ್ಬನು ಪರಮಾತ್ಮನಲ್ಲಿ ಅಧಿಕ ಪ್ರೀತಿ ಹೊಂದಿರುತ್ತಾನೋ, ಇತರ ವಿಷಯಗಳಲ್ಲಿ ವೈರಾಗ್ಯವನ್ನು ಹೊಂದಿರುತ್ತಾನೋ, ಆ ಕಾರಣದಿಂದಲೇ ಪುತ್ರೇಷಣೈ ವಿತ್ತೇಷಣೈ ದಾರೇಷಣೈ ಅದಾಗಿ ಪುತ್ರ, ಹಣ, ಹೆಂಡತಿ ಎನ್ನುವ ಮೂರು ಈಷಣೈಗಳನ್ನು ಬಿಟ್ಟಿರುವಂಥವನೂ ಆದವನು ಸನ್ಯಾಸಿಯಾಗಲು ಯೋಗ್ಯತೆಯನ್ನು ಹೊಂದಿರುತ್ತಾನೆ ಎನ್ನುವ ಬೃಹಸ್ಪತಿಯ ಸ್ಮೃತಿಯ ವಾಕ್ಯದಂತೆಯೇ ಭಗವದ್ ವಿಷಯದಲ್ಲಿ ಆಸಕ್ತರಾಗಿದ್ದು ಇತರ ವಿಷಯಗಳಲ್ಲಿ ವಿರಕ್ತಿಯನ್ನು ಹೊಂದಿ ಕಾಷಾಯ ವಸ್ತ್ರಗಳನ್ನು ಧರಿಸಿ ಭೋಗ್ಯ ದ್ರವ್ಯಗಳಲ್ಲಿ ವಿರಕ್ತಿಯನ್ನು ಹೊಂದಿ ಸಾತ್ವಿಕರಾಗಿ ಇರುವಂತಹ ಸನ್ಯಾಸಿಗಳು ಸಂಧ್ಯಾವಂದನಾದಿಗಳನ್ನು ಮಾಡಿ ತಮ್ಮ ಗೃಹಗಳಲ್ಲಿ ಭಗವಂತನಿಗೆ ಆರಾಧನೆಯನ್ನು ಮಾಡುವ ಕಾಲವಾಗಿಹುದು ಎನ್ನುವ ಭಾವದೊಂದಿಗೆ ಆಂಡಾಳ್ ಇಲ್ಲಿ ಶೆಂಗಳ್ ಪುಡಿಕ್ಕೂರೈ ವೆಣ್ಬಲ್ ತವರ್ತವರ್ ತಂಗಳ್ ತಿರುಕ್ಕೋಯಿಲ್ ಶೆಂಗಿಡುವಾನ್ ಪೋಹಿನ್ನಾರ್ ಎನ್ನುವ ಸಾಲಿನಲ್ಲಿ ತಿಳಿಸುತ್ತಿದ್ದಾಳೆ ಎನ್ನುವುದು ಪೆರಿಯ ತಿರುಮಲೈ ನಂಬಿಗಳ ಅಭಿಪ್ರಾಯವಾಗಿಹುದು. ಈ ಇಬ್ಬರು ಪೂರ್ವಾಚಾರ್ಯರುಗಳ ಶ್ರೀನುಡಿ ಮುತ್ತುಗಳಿಂದ ಮುಖ್ಯವಾಗಿ ಇಲ್ಲಿ ಅರಿಯಬೇಕಾದ ವಿಷಯವೇನೆಂದರೆ, ತಾಮಸ ಪ್ರಕೃತಿಗಳೂ ಸರಿ, ಸಾತ್ವಿಕ ಪ್ರಕೃತಿಗಳೂ ಸರಿ, ಇಬ್ಬರಿಗೂ ಸೂರ್ಯೋದಯವಾಗಿ ಇವರುಗಳೆಲ್ಲ ಕಾಷಾಯ ವಸ್ತ್ರ ಧರಿಸಿ ತಮ್ಮ ತಮ್ಮ ದೇವಸ್ಥಾನಗಳ ಕಡೆಗೆ ಹೊರಟಿದ್ದಾರೆ ಎನ್ನುವುದು. ಆದರೆ ನೀ ಇನ್ನು ಹೀಗೆ ಮಲಗಿರುವೆಯಲ್ಲ ಎನ್ನುವ ಭಾವದೊಂದಿಗೆ ಶೆಂಗಲ್ ಪುಡಿಕ್ಕೂರೈ ವೆಣ್ಬಲ್ತವರ್ತವರ್ ತಂಗಳ್ ತಿರುಕ್ಕೋಯಿಲ್ ಶೆಂಗಿಡುವಾನ್ ಪೋಹಿನ್ನಾರ್ ಎನ್ನುತ್ತಿದ್ದಾಳೆ ಆಂಡಾಳ್ ಎಂದು ಅದ್ಭುತವಾಗಿ ವಿವರಿಸುತ್ತಿದ್ದಾರೆ ವ್ಯಾಖ್ಯಾತ. ಇದಕ್ಕೂ ಆ ಗೋಪಿ ಪ್ರತಿಯಾಗಿ ಆಕ್ಷೇಪಿಸಿದಾಗ ಗೋದೆಯು ಎಂಗಳೈ ಮುನ್ನಂ ಎಳುಪ್ಪುವಾನ್ ವಾಯ್ ಪೇಶುಂ, ಎಲ್ಲರಿಗಿಂತ ಮುಂಚಿತವಾಗಿ ಎದ್ದು ಬಂದು ನಿಮ್ಮನ್ನೆಲ್ಲ ಎಬ್ಬಿಸುವೆ ಎಂದು ಹೇಳಿದವಳಲ್ಲವೇ ನೀನು? ಈಗ ನಾವಾಗಿ ಬಂದು ನಿನ್ನ ಮನೆಯ ಮುಂದೆ ನಿಂತು ನಿನ್ನನ್ನು ಎಬ್ಬಿಸುತ್ತಿದ್ದರೂ ನೀನು ಏಳುವ ಲಕ್ಷಣವೇ ಕಾಣುತ್ತಿಲ್ಲ. ಬದಲಿಗೆ ಮಾತಿಗೆ ಪ್ರತಿಮಾತು ಆಡುತ್ತಾ ಮಲಗಿರುವೆ. ನೀನು ಬಾಯಿಯಲ್ಲಿ ಹೇಳಿದಂತೆ ಮಾಡಲಿಲ್ಲವಲ್ಲ, ಇದು ನಿನಗೆ ಉಚಿತವೇ? ನಂಗಾ ಎಳುಂದಿರಾಯ್ ನಾಣಾದಾಯ್ ನಾವುಡೆಯಾಯ್, ಹೇಳಿದಂತೆ ಮಾಡಲಿಲ್ಲ ಎನ್ನುವ ಲಜ್ಜೆಯೂ ಇಲ್ಲದವಳೇ? ತಾವು ಮಾಡಿದ ವಾಗ್ದಾನಕ್ಕೆ ಅನುಸಾರವಾಗಿ ನಡೆಯದಿದ್ದಲ್ಲಿ ಅದು ಲಜ್ಜಾಸ್ಪದವಲ್ಲವೇ? ಧರ್ಮಜ್ಞರಾದವರು ನುಡಿದಂತೆ ನಡೆಯಬೇಡವೇ ಎಂದು ಪ್ರಶ್ನಿಸುತ್ತಾರೆ. ಇದರಿಂದ ಪ್ರಚೋದಿತಳಾದ ಭಾಗವತಿಯು ನಾಚಿಕೆ ಇಲ್ಲದವಳೆಂದು ನನ್ನನ್ನು ಆಕ್ಷೇಪಿಸಿಕೊಂಡು ನನ್ನಲ್ಲಿಗೇ ನೀವು ಬರುವುದೇಕೆ ಎನ್ನುತ್ತಾಳೆ. ಮಧುರ ಮಧುರ ಲಾಪ ಎಂಬಂತಿರುವ ನಿನ್ನ ಮಾತಿನಲ್ಲಿರುವ ಸವಿ ಮಾಧುರ್ಯ ಶ್ರೀಕೃಷ್ಣನಿಗೂ ನಮಗೂ ಬಹಳ ಆಪ್ಯಾಯಕವಾಗಿದೆ. ಅದರ ಪ್ರಚೋದನೆಗಾಗಿಯೇ ನಿನ್ನನ್ನು ಕರೆದೊಯ್ಯಲು ಬಂದಿರುವೆವು ಎನ್ನುತ್ತಾಳೆ ಗೋದೆ. ಇದನ್ನು ಕೇಳಿದ ಗೋಪಿ ಅತ್ಯಂತ ಸಂತುಷ್ಟಳಾಗಿ ನನ್ನ ಕಂಠದಲ್ಲಿ ನಿಜವಾಗಿಯೂ ಅಷ್ಟೊಂದು ಸವಿಯಿದೇನೋ ಎಂದು ಕೇಳಿದಾಗ ಅದಕ್ಕೆ ಗೋದೆಯು ಖಂಡಿತವಾಗಿಯೂ ಹೌದು, ಹಾಗಾಗಿಯೇ ಶಂಗಡು ಶಕ್ಕರಂ ಎಂದುಂ ತಡಕ್ಕಯ್ಯನ್ ಅದಾಗಿ ಶಂಖಚಕ್ರಗಳನ್ನು ಕೈಯಲ್ಲಿ ಧರಿಸಿ ಅದರಿಂದ ತಡಕ್ಕಯ್ಯನ್ ಎನಿಸಿಕೊಂಡವನು ಶ್ರೀಕೃಷ್ಣನು.
ಕೂರಾಳಿ ವೆಣ್ಶಂಗು ಏಂದಿ ಒರುನಾಳ್ ಕಾಣವಾರಾಯೇ ಎಂದು ಶಂಖಚಕ್ರಂ ಎಂಡ್ರೇ ಕೈಗೂಪ್ಪುಂ ತಾಮರೈಕ್ಕಣ್ಣೆಂಡ್ರೇ ತಳರುಂ ಎಂದು ಆಳ್ವಾರರು ಹಾಡಿ ಅನುಭವಿಸಿದಂತೆ ನಿನ್ನೊಂದಿಗೆ ಸೇರಿ ಕೃಷ್ಣ ಸಂಕೀರ್ತನೆಯನ್ನು ಮಾಡುತ್ತಾ ಪಂಗಯ ಕಣ್ಣಾನೆ ಅಹಂಕಾರ ಮಮಕಾರವನ್ನು ಹೊಂದಿ ಭಗವಂತನಲ್ಲಿ ಪ್ರೀತಿಯೇ ಇಲ್ಲದ ಚೇತನರಾದ ನಮ್ಮನ್ನು ತಿದ್ದಿ ತನ್ನವರಾಗಿಸಿಕೊಳ್ಳಲೆಂದೇ ಭಗವಂತನು ಕಣ್ಣಿನ ಅಂದದೊಂದಿಗೆ ಸೌಂದರ್ಯಾತಿಶಯವಾದ ದಿವ್ಯ ಶರೀರದೊಂದಿಗೆ ಭುವಿಯಲ್ಲಿ ಅವತರಿಸುತ್ತಾನೆ. ಸ್ವಾಮಿತ್ವವು ಗೋಚರಿಸಿದರೆ ಎಲ್ಲಿ ನಾವು ಅವನ ಬಳಿ ಸುಳಿಯುವುದಿಲ್ಲವೋ ಎಂದು ಸಂಪೂರ್ಣ ಸೌಲಭ್ಯದೊಂದಿಗೆ ತನ್ನನ್ನು ಒಪ್ಪಿಸಿಕೊಳ್ಳುತ್ತಾನೆ. ನಾವು ಅವನ ಸೌಂದರ್ಯವನ್ನು ಅನುಭವಿಸುತ್ತಾ ಅದಕ್ಕೆ ಮನಸೋತು ಅವನಲ್ಲಿ ಪ್ರೀತಿ ತೋರುತ್ತೇವೆ. ಈ ರೀತಿ ಉಂಟಾದ ಪ್ರೀತಿಯನ್ನು ತನ್ನ ಗುಣಚೇಷ್ಟಿತಗಳಿಂದ ವೃದ್ಧಿಯಾಗುವಂತೆ ಮಾಡಿ ಸ್ವರೂಪಗಾನ ಜ್ಞಾನವನ್ನು ನೀಡಿ ಮತ್ತೆ ನಮ್ಮನ್ನು ಅವನ ದಾಸನನ್ನಾಗಿ ಮಾಡಿಕೊಳ್ಳುತ್ತಾನೆ. ಈ ರೀತಿ ಚೇತನರನ್ನು ತಿದ್ದಲು ತನ್ನ ಕಣ್ಣಿನ ಸೌಂದರ್ಯವನ್ನೇ ಸಾಧನವನ್ನಾಗಿ ಬಳಸಿಕೊಳ್ಳುತ್ತಾನೆ ಭಗವಂತ. ಹಾಗಾಗಿಯೇ ಆಂಡಾಳ್ ಪಂಗಯಕ್ಕಣ್ಣಾನೇ ಎಂದಿದ್ದಾಳೆ. ಇದಕ್ಕೆ ನಮ್ಮ ಪೂರ್ವಾಚಾರ್ಯರುಗಳು ಶ್ರೀರಾಮಾಯಣದ ವೃತ್ತಾಂತವನ್ನು ಉದಾಹರಿಸುತ್ತಾರೆ. ರಾಮಃ ಕಮಲಪತ್ರಾಕ್ಷಃ ಸರ್ವಸತ್ರ ಮನೋಹರಃ. ರಾಮನು ತಾವರೆ ಹೂವಿನಂತೆ ಕಣ್ಣಿನ ಸೌಂದರ್ಯವನ್ನು ಹಾಗೂ ಅವನನ್ನು ಸೇವಿಸಿದವರ ಮನಸ್ಸನ್ನು ಚಿತ್ತವನ್ನು ಅಪಹರಿಸುವಂತಹ ದಿವ್ಯ ಶರೀರ ಸೌಂದರ್ಯವನ್ನು ಹೊಂದಿದವನು ಎಂದು ರಾಮನ ಸೌಂದರ್ಯಾತಿಶಯವನ್ನು ಕೊಂಡಾಡುತ್ತಾನೆ ಆಂಜನೇಯ. ಒಂದೇ ಒಂದು ದಿನ ರಾಮನ ಮುಖವನ್ನು ನೋಡಿದ ಗುಹನಿಗೆ ರಾಮ ಸೌಂದರ್ಯವು ಅವನನ್ನು ತನ್ನ ದಾಸನನ್ನಾಗಿಸಿಕೊಂಡಿತು. ಈ ರೀತಿ ವಾನರ ಬೇಡ ಎಂಬ ಜಾತಿ ಭೇದವಿಲ್ಲದೆ ಎಲ್ಲರನ್ನೂ ತನ್ನತ್ತ ವಶೀಕರಿಸಿಕೊಳ್ಳುವ ಅವನ ಕಣ್ಣಿನ ಅಂದ, ದಿವ್ಯ ಶರೀರದ ಸೊಬಗು ಗೋಪಿಯರನ್ನು ತನ್ನತ್ತ ಆಕರ್ಷಿಸಿಕೊಂಡಿದ್ದರಲ್ಲಿ ಅತಿಶಯೋಕ್ತಿ ಏನಿದೆ ಅಲ್ಲವೇ? ಇಂತಹ ಪಂಗಯಕ್ಕಣ್ಣಾನೆ ಕಣ್ಣಿನ ಅಂದವನ್ನು ಹೊಂದಿದ ಕೃಷ್ಣನನ್ನು ಪಾಡೇಲೋರ್ ಹಾಡಿ ಗುಣಗಾನ ಮಾಡಲು ನೀನು ನಮ್ಮೊಂದಿಗೆ ಕೂಡಲಾರೆಯಾ ಎಂದು ಗೋದೆ ಪ್ರಶ್ನಿಸಿದೊಡನೆ ಇನ್ನು ತಾನು ಹೀಗೆ ಮಲಗಿರುವುದು ಲಜ್ಜಾಸ್ಪದವಾದೀತು ಎಂದು ಬಗೆದು ತಕ್ಷಣವೇ ಎದ್ದು ಇವರೊಡಗೂಡುತ್ತಾಳೆ ಆ ಗೋಪಿಕೆ. ನಮ್ಮ ಶ್ರೀ ಸಂಪ್ರದಾಯದಲ್ಲಿ ಮೋಕ್ಷಕ್ಕೆ ವೀಡು ಅದಾಗಿ ಮನೆ ಎಂದು ಹೆಸರು. ಈ ಮನೆಯ ಪುಳೈಕ್ಕಡೈ ಅದಾಗಿ ಹಿತ್ತಲು ಎಂಬುದು ಸಂಸಾರ. ಇದರಲ್ಲಿಯ ತೋಟವೆಂಬುದು ಸುಖ ದುಃಖ ಫಲ ಕೊಡುವ ಶರೀರ. ಈ ತೋಟದಲ್ಲಿರುವ ವಾವಿ ಅದಾಗಿ ಕೊಳ ಎಂಬುದು ಹೃದಯ. ಈ ಹೃದಯದಲ್ಲಿ ಭಗವದ್ಭಾಗವತ ಕೈಂಕರ್ಯ ಎನ್ನುವ ಕಮಲಪುಷ್ಪವನ್ನು ಅರಳಿಸಿ ಅಹಂಕಾರ ಮಮಕಾರವೆನ್ನುವ ನೈದಿಲೆಯನ್ನು ಮುದುರುವಂತೆ ಮಾಡಲು ಉದಯಿಸಿದವರೇ ರಾಮಾನುಜ ದಿವಾಕರಃ ಎಂದೇ ಖ್ಯಾತಿವೆತ್ತ ಆಚಾರ್ಯ ಶ್ರೀ ರಾಮಾನುಜರು.
ಭಗವಂತನ ಪ್ರೀತಿಯನ್ನು ಮರೆತು ನಾಣಾದಾಯ್ ನಾವುಡೆಯಾಯ್ ಮರೆತೆವೆಂಬ ಲಜ್ಜೆಯೂ ಇಲ್ಲದೆ ಜೀವಿಸುತ್ತಿರುವ ಚೇತನರಾದ ನಮ್ಮನ್ನು ಕಂಡು ಪಂಗಯಕ್ಕಣ್ಣಾನೈ ತಾವರೆ ಹೂವಿನಂಥ ವಿಶಾಲವಾದ ಕರುಣಾಪೂರಿತ ಕಣ್ಣುಗಳಿಂದ ನಮ್ಮೆಡೆಗೆ ಕೃಪಾದೃಷ್ಟಿಯನ್ನು ಬೀರಿ ತಮ್ಮ ದಿವ್ಯ ತೇಜಸ್ಸಿನಿಂದ ತನ್ನತ್ತ ಸೆಳೆದುಕೊಂಡು ಜ್ಞಾನೋಪದೇಶವನ್ನು ನೀಡಿ ಲೌಕಿಕ ಸುಖಗಳ ಇತಿಮಿತಿಗಳನ್ನು ತಿಳಿಸಿಕೊಟ್ಟು ಶಾಶ್ವತ ಸುಖ ಮತ್ತು ಆನಂದವನ್ನು ನೀಡುವ ಭಗವಂತನ ಸಾಮೀಪ್ಯವನ್ನು ಹೊಂದುವ ಮಾರ್ಗೋಪಾಯವನ್ನು ತಿಳಿಸಿ ತಮ್ಮ ಜ್ಞಾನ ಮತ್ತು ಅನುಷ್ಠಾನದಿಂದ ನಮ್ಮನ್ನು ಆಕರ್ಷಿಸಿ ಚಿತ್ತವನ್ನು ಅಪಹರಿಸಿ ಅದನ್ನು ಶಂಗುಡಶಕ್ಕರಂ ಏಂದುಂ ತೊಡಕ್ಕಯ್ಯನ್ ಶಂಖಚಕ್ರ ಅಲಂಕೃತನೂ ಆಶ್ರಿತ ವತ್ಸಲನೂ ಆದ ಆ ನಾರಾಯಣನ ದಿವ್ಯಪದಗಳಲ್ಲಿ ನೆಲೆಗೊಳ್ಳುವಂತೆ ಮಾಡಲು ಅವತರಿಸಿದ ಕೃಪಾಮೂರ್ತಿಯೇ ಆಚಾರ್ಯ ಶ್ರೀ ರಾಮಾನುಜರು. ಇಂತಹ ಜಗದಾಚಾರ್ಯ ಶ್ರೀ ರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿದ ನಮ್ಮ ಪೂರ್ವಾಚಾರ್ಯರುಗಳ ಶ್ರೀಪಾದಗಳನ್ನು ಆಶ್ರಯಿಸಿ ಅವರ ಶ್ರೀ ನುಡಿಮುತ್ತುಗಳ ಭಾವಾರ್ಥವನ್ನು ಮನಸ್ಸಿನಲ್ಲಿ ಗ್ರಹಿಸಿ ಅಂತೆಯೇ ನಡೆದು ಆತ್ಮೋಜ್ಜೀವನವನ್ನು ಹೊಂದೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಶ್ರೀಮತಿಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗುತಾಯೇ ನಿತ್ಯಮಂಗಳಂ. ಶ್ರೀಮತಿ ಸೋಮೇಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ನಿತ್ಯಮಂಗಳಂ. ಮಂಗಳಾಶಾಸನಪರೇರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃತಾಯಾಸ್ತು ಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.